ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಏನಪ್ಪ ವಿಡಿಯೋ ಮಾಡ್ತಾ ಇದ್ದೀನಿ ಇವತ್ತಂತಂದ್ರೆ, ನಾನು Meeshoದಲ್ಲಿ ಅಂದರೆ ಕಿಚನ್ಗೆ ಬೇಕಾಗುವಂಥ ಕೆಲವೊಂದು ಸಾಮಾನುಗಳನ್ನು ತಂದ್ಕೊಂಡಿದ್ದೆ. ಸೊ ಭಾಳ ಚಂದಿದ್ವು, ಹಾಗೆ ನೋಡಲಿಕ್ಕೂ ಕ್ಯೂಟ್ ಕ್ಯೂಟ್ ಆಗ್ಯಾವ, ಹಾಗೆ ಕ್ವಾಲಿಟಿನೂ ಕೂಡ ಅಷ್ಟೇ ಚಂದವ. ಅದಕ್ಕೆ ನಿಮಗೂ ಕೂಡ ಶೇರ್ ಮಾಡ್ಕೊಂಡ್ರೆ ಆಯಿತು. ಕೆಲವೊಬ್ಬರು ತೊಗೋಬೇಕು ಅಂತಿರ್ತೀರಿ ಅಲ್ವಾ, ಅದಕ್ಕೆ ಅವರಿಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ತೋರಿಸ್ಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. Meeshoದಲ್ಲಿ ಇವಾಗ ಸಿಕ್ಸ್ಟೀನ್ ಡೇಟಿಂದ ಏನಾಗ್ತದೆ ಅಂದರೆ ಏಯ್ಟಿ ಪರ್ಸೆಂಟ್ ಆಫರ್ ಕೂಡ ನಡೀತಾ ಇದೆ. ನಾನು ತೊಗೊಂಡಿರ್ತಕ್ಕಂಥ ಕಮ್ಮಿ ಬೆಲೆಯಲ್ಲಿ ಕೂಡ ನೀವು ಕೂಡ ತೊಗೋಬೋದು, ಇನ್ನೂ ಕಮ್ಮಿ ಬೆಲೆಯಲ್ಲಿ, ಯಾಕಂದರೆ ಆಫರ್ ಇರ್ತದಲ್ಲ, ಅದಕ್ಕೆ ನೀವು ಕೂಡ ತೊಗೋರಿ, ಯೂಸ್ಫುಲ್ ಆಗ್ತವ ಅಂತ. ಕ್ವಾಲಿಟಿನೂ ಕೂಡ ಅಷ್ಟೇ ಚಂದವ, ಅದಕ್ಕೆ ತೋರಿಸಿದ್ರೆ ಆಯ್ತು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ, ನಾ ಏನೇನೆಲ್ಲ ಸಾಮಾನುಗಳನ್ನ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಭಾಳಷ್ಟು ಜನ ಹೆಣ್ಮಕ್ಳು ಏನು ಮಾಡ್ತೀವಿ ಅಂದರೆ, ನಾವು ಭಾಳಷ್ಟು ಸಮಯವನ್ನು ಎಲ್ಲಿ ಕಳೀತೀವಿ ಅಂದರೆ ಅಡುಗೆ ಮನೆಯಲ್ಲೇ ಕಳೀತೀವಿ. ಅದಕ್ಕೆ ಅಡುಗೆ ಮನೆ ಚಂದ ಕಾಣಬೇಕಂತಂದರೆ ಕೆಲವೊಂದು ಸಾಮಾನುಗಳನ್ನು ತೊಗೊಂಡಿದ್ದೀನಿ. ಮತ್ತು ಕ್ಲೀನ್ ಮಾಡ್ಕೊಳ್ಳಿಕ್ಕೂ ಕೆಲವೊಂದು ಸಾಮಾನುಗಳು ಇರ್ತಾವಲ್ವ, ಅದನ್ನು ಕೂಡ ಆರ್ಡರ್ ಮಾಡಿ ನಾನು ತೊಗೊಂಡಿದ್ದೆ. ಯಾವೆಲ್ಲ ಪ್ರಾಡಕ್ಟ್ಗಳನ್ನು ನಾನು Meeshoದಿಂದ ತರಿಸ್ಕೊಂಡಿದ್ದೆ ಅಂತ ಇವಾಗ ತೋರಿಸ್ತೀನಿ, ಬನ್ನಿ.
ಹಬ್ಬ ನೋಡಿ, ಇಷ್ಟೊಂದು ಪ್ರಾಡಕ್ಟ್ಗಳನ್ನು ನಾನು Meeshoದಿಂದ ಆರ್ಡ್ರನ್ನು ಮಾಡ್ಕೊಂಡಿದ್ದೀನಿ. ಈಗ ಒಂದೊಂದಾಗೆ ತೋರಿಸ್ತೀನಿ, ಬನ್ನಿ.
ಈಗ ಮೊದಲನೇದಾಗಿ ಇದನ್ನು ತೊಗೊಂಡಿದ್ದೀನಿ, ಇವು ತೊಗೊಂಡಿದ್ದೀನಿ. ಇದು ಒನ್ ಫಾರ್ಟಿ ಏಯ್ಟ್ಗೆ ಮೂರಿವೆ. ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ರಿ ಅಂತಂದರೆ ಹೆಚ್ಚು ಬೀಳ್ತದೆ. ಆನ್ಲೈನಲ್ಲೇ ಪೇ ಮಾಡಿದ್ರಿ ಅಂತಂದರೆ ಒನ್ ಥರ್ಟಿ ಟೂ ಬೀಳ್ತದೆ. ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ರೆ ಏನಾಗ್ತದೆ ಅಂದ್ರೆ ಒನ್ ಫಾರ್ಟಿ ಏಯ್ಟ್ ರುಪೀಸ್ ಆಗ್ತದೆ ನಾನು ತೊಗೊಂಡಿದ್ದು. ಇನ್ನು ನಿಮ್ಗೆ ಡೈಲಿ ಡೈಲಿ ಚೇಂಜ್ ಆಗ್ತಾ ಇರ್ತಾವೆ ರೇಟ್ಗಳು. ನಿಮ್ಗೆ ಇನ್ನೂ ಕಮ್ಮಿ ಬೆಲೆಯಲ್ಲೂ ಕೂಡ ಸಿಗ್ಬೋದು. ನೀವು ಕೂಡ ಈಗ ಆಫರ್ ನಡೀತಾ ಇದೆ ಅಲ್ವಾ, ಏಯ್ಟಿ ಪರ್ಸೆಂಟ್ ಆಫರಲ್ಲಿ, ಆವಾಗಲೂ ಕೂಡ ತೊಗೋಬೋದು. ಈಗ ಒಂದು ತೆಗ್ದು ತೋರಿಸ್ತೀನಿ ನಾನು. ಇದು ಬ್ಲ್ಯಾಕ್ ಇದೆ, ಒಂದು ಬ್ಲೂ ಕಲರ್, ಬ್ಲ್ಯಾಕ್ ಕಲರ್, ಇನ್ನೂ ಒಂದು ಪಿಂಕ್ ಕಲರ್ ಇದೆ. ಮೂರು ಕಲರ್ ಇದೆ. ನಾನು ಈಗ ಒಂದು ತೆಗೆದು ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ. ಈ ರೀತಿಯಾಗಿ ಚಂದದ, ಕ್ವಾಲಿಟಿನೂ ಕೂಡ ಅಷ್ಟೇ ಚಂದದ, ನೋಡಲಿಕ್ಕೆ ಕೂಡ ಕ್ಯೂಟ್ ಅನಿಸ್ತದ. ಇದನ್ನು ನೀವು ಅಡುಗೆ ಮನೆಯಲ್ಲಿಯೂ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಹಾಲಲ್ಲಿಯೂ ಕೂಡ ಇಟ್ಕೊಂಡು ಯೂಸ್ ಮಾಡ್ಕೋಬೋದು, ಇಲ್ಲ ಅಂದರೆ ಬಾತ್ರೂಮಲ್ಲಿಯೂ ಕೂಡ ಯೂಸ್ ಮಾಡ್ಕೋಬೋದು. ಇದಕ್ಕೆ ಅಂಟಿಸ್ಲಿಕ್ಕೆ ಈ ಸ್ಟಿಕ್ಕರನ್ನು ಕೊಟ್ಟಿದ್ದಾರೆ. ಹಿಂದೆ ಅಂಟಿಸಿ ಹಚ್ಚಿದರೆ ನೋಡ್ಲಿಕ್ಕೂ ಕೂಡ ಕ್ಯೂಟಾಗಿ ಚಂದ ಕಾಣ್ತವೆ. ಅದಕ್ಕೆ ಈ ಮೂರು ಪೀಸನ್ನು ತೊಗೊಂಡಿದ್ದೀನಿ. ಇದನ್ನು ಬೇಕಿತ್ತು ಅಂದರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋರಿ. ನೆಕ್ಸ್ಟ್ ಇವೆರಡನ್ನು ತೊಗೊಂಡಿದ್ದೀನಿ. ಕ್ವಾಲಿಟಿ ಅಂತೂ ಭಾಳ ಚಂದವ, ನೋಡ್ಲಿಕ್ಕೂ ಕೂಡ ಅಷ್ಟೇ ಕ್ಯೂಟ್ ಕ್ಯೂಟಾಗಿ ಚಂದವ, ನೋಡಿದ್ರೆ ಗೊತ್ತಾಗ್ತಾವೆ ನಿಮ್ಗೆ. ಇದು ಒನ್ ತರ್ಟಿ ಫೈವ್ಗೆ ಒಂದು ಒಂದು ಪೀಸ್ ಅಷ್ಟೇ one thirty five. Cash on delivery ತೊಗೊಂಡ್ರೆ ಒನ್ ತರ್ಟಿ ಫೈವ್ ಬೀಳ್ತದೆ. ನೀವು ಆನ್ಲೈನೇ ಪೇಮೆಂಟ್ ಮಾಡಿದ್ರೆ ಒನ್ ಟ್ವೆಂಟಿ ಸಮಥಿಂಗ್ ಏನೋ ಬೀಳ್ತದೆ. ನೋಡಿರಿ ಇವು ಕೂಡ ಎಷ್ಟು ಚಂದವಂತ.
ಕ್ಯೂಟ್ ಆಗವ. ನೀವು ಹಾಲಲ್ಲಿ ಕೂಡ ಇಟ್ಕೊಂಡು ಡೆಕೋರೇಷನ್ ಮಾಡ್ಕೋಬೋದು. ಇಲ್ಲ ಅಂದರೆ ನಿಮ್ಗೆ ಎಲ್ಲಿ ಇಷ್ಟ ಆಗ್ತದೋ ಅಲ್ಲಿ ಇಟ್ಕೊಂಡು ಕೂಡ ಡೆಕೋರೇಷನ್ನ ಮಾಡ್ಕೋಬೋದು. ಒನ್ ತರ್ಟಿ ಫೈವ್ಗೆ ಒಂದು, ನಾನು ಎರಡನ್ನು ತೊಗೊಂಡಿದ್ದೀನಿ. ಯಾವ ರೀತಿ ಅಂತ ನಂಗೆ ಕಮೆಂಟ್ನಲ್ಲಿ ಹೇಳಿ. ಈ ರೀತಿ ಹೂವೆಲ್ಲನೂ ಬಂದವ, ಚಂದ ಕಾಣಿಸ್ತಾವೆ ನೋಡ್ಲಿಕ್ಕೂ ಕೂಡ. ನಾನು ಸನಿಲಿಂದ ತೋರಿಸ್ತೀನಿ ನೋಡಿ.
ನೋಡ್ಲಿಕ್ಕೂ ಭಾಳ ಚಂದವ, ಕ್ವಾಲಿಟಿನೂ ಚಂದವ. ನಿಮ್ಗೆ ಬೇಕಿತ್ತಂದ್ರೆ ಲಿಂಕನ್ನು ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ಚೆಕ್ ಮಾಡಿ ಒಂದ್ಸರಿ. ನೆಕ್ಸ್ಟ್ ಈ ಸ್ಟ್ಯಾಂಡನ್ನು ತೊಗೊಂಡಿದ್ದೀನಿ. ಏನಾದರೂ ಸಾಮಾನು ಇಡ್ಲಿಕ್ಕೆ ಬರ್ತದೆ ಅಡುಗೆ ಮನೆಗಂತ ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಅಷ್ಟೊಂದು ಸೆಲ್ಫ್ಗಳು ಹಾಕಿಲ್ಲ, ಅದಕ್ಕೆ ಯೂಸ್ ಆಗುತ್ತೆ ಅಂತ ಇದನ್ನು ತೊಗೊಂಡಿದ್ದೀನಿ. ಆದರೆ ನಾನು ನೋಡುವಾಗ ದೊಡ್ಡದಾಗಿ ಅನಿಸ್ತಾ ಇತ್ತು, ಆದರೆ ಇಲ್ಲಿ ಬಂದಮೇಲೆ ಏನಾಗಿದೆ ಅಂದ್ರೆ ಭಾಳ ಸಣ್ಣದ ಇದು. ಇದರಲ್ಲಿ ಅಷ್ಟೊಂದೇನು ಹಿಡಿಯಲ್ಲ, ಸಣ್ಣದದ, ಆದ್ರೆ ಕ್ವಾಲಿಟಿ ಅಂತ ಭಾಳ ಚಂದ. ಸಣ್ಣದೇ ಅದು ಖರೆ, ಆದ್ರೂ ಕೂಡ ಕ್ವಾಲಿಟಿ ಚಂದ ಅದ. ಎಲ್ಲ ವಜ್ಜಿ ಎಲ್ಲನೂ ಇಡ್ಬೋದು, ಅಷ್ಟು ಚಂದದ, ದಪ್ಪದ ಕ್ವಾಲಿಟಿನೂ ಕೂಡ. ಈ ರೀತಿಯಾಗಿ ಅದ, ಚಂದದ. ಅದಕ್ಕೆ ಇದನ್ನು ಕೂಡ ಇಟ್ಕೋತೀನಿ ನಾನು, ಏನು ರಿಟರ್ನ್ ಏನು ಮಾಡಲ್ಲ. ಏನಾದರೂ ಸಣ್ಣ ಸಣ್ಣ ಸಾಮಾನೆಲ್ಲ ಇರ್ತದಲ್ಲ, ಅದ್ರ ಮೇಲೆ ಇಟ್ಕೋಬೋದು. ಖಾರ, ಉಪ್ಪು, ಅರ್ಶಿನ ಏನಾದರೂ ಅಡುಗೆ ಮನೆಗೆ ಬೇಕಾಗಂಥ ಸಾಮಾನುಗಳನ್ನ ಇದರಲ್ಲೇ ಇಟ್ಕೋಬೇಕಂತ ತರಿಸೀನಿ. ಅದೇ ರೀತಿಯಾಗಿ ಇದನ್ನು ಯೂಸ್ ಮಾಡ್ತೀನಿ. ಅಡುಗೆ ಮನೆಯಲ್ಲಿ ಭಾಳ ಸಾಮಾನು ಇರ್ತಾವಲ್ಲ, ಎಷ್ಟು ಸ್ಟ್ಯಾಂಡ್ ಇದ್ರೂ ಸರಿ ಹೋಗಲ್ಲ. ಹಾಗೆ ನಮ್ಮ ಮನೆಯಲ್ಲಂತೂ ಸೆಲ್ಫ್ಗಳಿಲ್ಲ ಅಷ್ಟೊಂದು, ಅದಕ್ಕೆ ತರಿಸೀನಿ. ನಿಮಗೂ ಕೂಡ ಇಷ್ಟ ಆಯಿತು ಈ ಸ್ಟ್ಯಾಂಡ್ ಅಂತಂದರೆ ತಗೊಳ್ಳಿ. ಆದರೆ ಭಾಳಷ್ಟು ಸಾಮಾನುಗಳೇನು ಡಬ್ಬಿಗಳೆಲ್ಲ ಇದ್ರ ಮೇಲೆ ಹಿಡಿಯಲ್ಲ, ಸ್ವಲ್ಪ ಹಿಡಿತಾವೆ, ಆದ್ರೆ ಇದ್ದಿದ್ದಷ್ಟೇ ಭಾಳ ಚಂದದ. ಮತ್ತು ಈ ಸ್ಟ್ಯಾಂಡಿನ ಬೆಲೆ ಎಷ್ಟು ಅಂತಂದ್ರೆ ಎರಡು ನೂರ ಮೂವತ್ತೊಂದು ರೂಪಾಯಿ ಇದ್ರದ್ದು. ಆನ್ಲೈನ್ಗಿನ ತೊಗೊಂಡ್ರಿ ಅಂತಂದ್ರೆ ಎರಡು ನೂರ ನಾಲ್ಕು ರೂಪಾಯಿ ಬೀಳ್ತದೆ ಇದಕ್ಕೆ. ಆನ್ಲೈನ್ ತೊಗೊಂಡ್ರೆ ಎರಡು ನೂರ ನಾಲ್ಕು ಅಂದರೆ ಭಾಳ ಕಮ್ಮಿ ಬೆಲೆಯಲ್ಲಿ ಬೀಳ್ತದೆ. ಆದ್ರೆ ಅದಕ್ಕೆ ನಾನು ಕ್ಯಾಶ್ ಆನ್ ಡೆಲಿವರಿಯಲ್ಲಿ ಎರಡು ನೂರ ಮೂವತ್ತೊಂದು ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನೀವು ಕೂಡ ಲಿಂಕನ್ನು ಹಾಕಿರ್ತೀನಿ, ತೊಗೊಳ್ಳಿ.
ಆಮೇಲೆ ನೆಕ್ಸ್ಟ್ ಒಂದು ವಾಲ್ಪೇಪರನ್ನು ತೊಗೊಂಡಿದ್ದೀನಿ ನಾನು, ನನಗೆ ಬೇಕಾಗಿತ್ತು, ಅದಕ್ಕೆ ವಾಲ್ಪೇಪರನ್ನು ತೊಗೊಂಡಿದ್ದೀನಿ ಈ ರೀತಿಯಾಗಿ ಆದ.
ನೆಕ್ಸ್ಟ್ ಇದು ವಾಲ್ಪೇಪರ ಭಾಳ ಚಂದ ಅದ, ನೋಡ್ಲಿಕ್ಕೂ ಚಂದ ಅನಿಸ್ತದ, ಹಾಕಿದ್ರು ಚಂದ ಕಾಣ್ತದಂತ ಇದನ್ನು ವಾಲ್ಪೇಪರ್ ತೊಗೊಂಡಿದ್ದೀನಿ. ಇದ್ರ ರೇಟ್ ಎಷ್ಟು ಅಂತಂದ್ರೆ ಒಂದುನೂರ ಮೂವತ್ತ್ಮೂರು ರೂಪಾಯಿ ಅದ ಇದ್ರದ್ದು ರೇಟ. ಆನ್ಲೈನ್ ಪೇ ಮಾಡಿದ್ರಿ ಅಂತಂದ್ರೆ ಒಂದುನೂರ ಹದಿನೇಳು ರೂಪಾಯಿ ಬೀಳ್ತದೆ. ನಾನು ವಾಯ್ಸ್ ಅವರೇ ಕೊಡ್ತಾಯಿದ್ದೀನಿ, ಸೌಂಡನ್ನ ಮ್ಯೂಟ್ ಮಾಡಿ, ಯಾಕಂತಂದ್ರೆ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಹೊರಗಡೆ, ಚೀರ್ತಾ ಇದ್ದರು, ಮತ್ತು ಕಾಪಿರೈಟ್ ಬರ್ತದ ಅಂತ ನಾನು ವಾಯ್ಸ್ ಅವರೇ ಕೊಡ್ತಾಯಿದ್ದೀನಿ. ಈ ನನಗೆ ಗ್ರೀನ್ ಇದ್ದಿದ್ದು ಭಾಳ ಇಷ್ಟ ಆಗ್ತದೆ, ಅದಕ್ಕೆ ಈ ವಾಲ್ಪೇಪರನ್ನು ತೊಗೊಂಡಿದ್ದೀನಿ. ನಿಮಗೆ ಬೇರೆ ವೆರೈಟಿ ಕೂಡ ಇರ್ತವೆ, ಇದು ಬೇಕಿತ್ತು ಅಂದರೆ ಲಿಂಕನ್ನು ಹಾಕಿರ್ತೀನಿ, ತೊಗೋರಿ ನೀವು ಕೂಡ. ನೆಕ್ಸ್ಟ್ ಇದು ಕಿಚನ್ ವುಡನ್ ಸೆಲ್ಫನ್ನು ತೊಗೊಂಡಿದ್ದೀನಿ. ಇದು ಕೂಡ ಭಾಳ ಕ್ವಾಲಿಟಿ ಚಂದ ಅದ, ದಪ್ಪ ಅದ. ನೀವು ಅಜ್ಜಿ ಸಾಮಾನು ಕೂಡ ಇಟ್ಕೋಬೋದು. ಆದರೆ ಮೇಲ್ಗಡೆ ಅಷ್ಟೊಂದು ದೊಡ್ಡದೆಲ್ಲ ಡಬ್ಬಿ ಎಲ್ಲ ಹಿಡಿತಾವೆ, ಅದ್ರ ಕೆಳಗಡೆ ಅದಕ್ಕಿಂತ ಸಣ್ಣದು ಹಿಡಿತಾವೆ. ಅದಕ್ಕೆ ಈ ರೀತಿಯಾಗಿ ನಾನು ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ನಾನು ಅವಾಗ ತೊಗೊಂಬೋವಾಗ ಎಷ್ಟಿತ್ತು ರೇಟ್ ಅಂದ್ರೆ ಫೈವ್ ಸಿಕ್ಸ್ಟಿ ಇತ್ತು. ಆನ್ಲೈನ್ ಪೇ ಮಾಡಿದರೆ ಫೋರ್ ನೈಂಟಿ ಫೋರ ಏನೋ ಇತ್ತು, ಅದಕ್ಕೆ ತೊಗೊಂಡಿದ್ದೀನಿ. ಈ ರೀತಿ ಮೊಳೆ ಎಲ್ಲನೂ ಕೊಟ್ಟಿರ್ತಾರೆ, ಸ್ಕ್ರೂ ಎಲ್ಲನೂ ಕೊಟ್ಟಿರ್ತಾರೆ. ಇದನ್ನು ನಾವು ಗೋಡೆಗೆ ಅಟ್ಯಾಚ್ ಮಾಡ್ಕೋಬೇಕು. ಈ ರೀತಿ ಸೆಲ್ಫನ್ನು ಜೋಡಿಸ್ಕೊಂಡು ಹಾಕ್ಕೊಂಡಿದ್ದೀನಿ ನಾನು, ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಇದ್ರ ಲಿಂಕ್ ಬೇಕಿತ್ತು ಅಂದರೆ ನಾನು ಹಾಕಿರ್ತೀನಿ, ನನಗಂತೂ ಇದು ಭಾಳ ಇಷ್ಟ ಆಗ್ಯದ. ನಿಮಗೂ ಕೂಡ ಇಷ್ಟ ಆಯಿತು ಅಂದ್ರೆ ಇದನ್ನು ತೊಗೊಳ್ಳಿ. ಯಾವ ರೀತಿಯಾಗಿದೆ ಅಂತ ಕಮೆಂಟ್ನಲ್ಲಿ ಹೇಳಿ. ಇದರಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆಯಿತು ಅಂತಂದ್ರೆ ನಾನು ಲಿಂಕನ್ನು ಹಾಕಿರ್ತೀನಿ. ನಿಮ್ಗೆ ಇದರಲ್ಲಿ ಯಾವ ಇಷ್ಟ ಆಯಿತು, ನಾನು ಇಷ್ಟು ತೊಗೊಂಡಿದ್ರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ನಂಗೆ ಕಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.